ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮಮ್ಮರ ಮನೆ ಗೃಹ ಪ್ರವೇಶದ ವಿಡಿಯೋ. ಅವಾಗ ಹಾಕೋದಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದು ನಾನು ಸಂಜೆ ವಿಡಿಯೋ ಮಾಡ್ತಾ ಇರೋದು. ನಾಳೆ ಗೃಹ ಪ್ರವೇಶ ಅನ್ಬೇಕಾದ್ರೆ ಈ ವಿಡಿಯೋ ಮಾಡಿರೋದು. ನೈಟ್ ಟೈಮು ಲೈಟು ಡೆಕೋರೇಷನ್ ಮಾಡಿರೋದು ತುಂಬ ಚೆನ್ನಾಗಿತ್ತು. ಈ ಕಡೆ ಎಲ್ಲ ಶಾಮಿಯಾನ ಹಾಕ್ಸಿದ್ದಾರೆ, ನೀಟಾಗಿ ಕಾಣಿಸ್ತಾ ಇಲ್ಲ. ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ ನನಗೆ. ಎಲ್ಲ ಸುತ್ತಲೂ ಎಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋ ಸರಿಯಾಗಿ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಯಾಕಂತಂದರೆ ನನಗೆ ಅವಾಗ ನನ್ನ ಮಗಳು ಚಿಕ್ಕವಳಿದ್ಲು. ಅವಾಗ ನಮ್ಮಮ್ಮವ್ರ ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೆ ಅವಳು ಇನ್ನೂ ಮೂರು ತಿಂಗಳವಳು, ಮೂರು ತಿಂಗಳು ತುಂಬ ನಾಲ್ಕರಾಗೇನೋ ಇತ್ತು. ಆಗಸ್ಟ್ ತಿಂಗಳಲ್ಲಿ ಅವರು ಗೃಹ ಪ್ರವೇಶ ಮಾಡಿದ್ದು. ನೋಡಿ, ನೈಟು ಎಲ್ಲನ ತಯಾರು ಮಾಡಿ ಹಾಲುಗ್ಸೋದಕ್ಕೆ ಒಲೆ ಎಲ್ಲನ ರೆಡಿ ಮಾಡಿ ಮಲ್ಕೊಂಡಿದ್ವಿ ನಾವು. ನಮ್ಮ ಅತ್ತಿಗೆಯವರು ಅರುಣ ಅತ್ತಿಗೆ ಅಂತೇಳಿ ನಮ್ಮ ಅಣ್ಣವ್ರ ಹೆಂಡ್ತಿ, ಅವ್ರು ತುಂಬಾ ಚೆನ್ನಾಗೆಲ್ಲ ರೆಡಿ ಮಾಡಿದರು. ಅದಕ್ಕೇ ಎಲ್ಲ ರೆಡಿ ಮಾಡಿಬಿಟ್ಟು ನಾವು ಬೆಳಗ್ಗೆ ಎದ್ದೇಳೋದಕ್ಕಾಗೋದಿಲ್ಲ, ಐದು ಗಂಟೆಗೆ ಗಂಗಮ್ಮನ ಮಾಡ್ಕೊಬರೋಕೆ ಹೇಳಿದರು. ಟೈಮಿಂಗ್ಸ್ ಐದು ಗಂಟೆಗೆ ಹೇಳಿದರು. ಅದಕ್ಕೆಲ್ಲ ರೆಡಿ ಮಾಡಿದ್ವಿ. ಎಲ್ಲ ಬಾಗಿಲಿಗೆಲ್ಲ ಹೂವು ಹಾಕೋದಾಗಲಿ ಪ್ರತಿಯೊಂದು ಎಲ್ಲ ರೆಡಿ ಮಾಡಿದ್ವಿ. ಎಲ್ಲ ರೆಡಿ ಮಾಡಿಬಿಟ್ಟು ನಾವು ಮಲ್ಕೊಂಡಿದ್ವಿ. ಬೆಳಗ್ಗೆ ಎದ್ದೇಳೋದಕ್ಕಾಗೋದಿಲ್ಲ, ಯಾರೂ ಎದ್ದೇಳೋದಿಲ್ಲ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ವಿ. ಬೆಳಗ್ಗೆ ಆಯಿತು, ಎದ್ವಿ ಎಲ್ಲ. ನೋಡಿ, ಐದು ಗಂಟೆಗೆ ಎಲ್ಲ ಪೂಜೆ ಸಾಮಾನು, ಕಳಸ, ಪಂಚಾರತಿ ಎಲ್ಲ ತಗೊಂಡು ಗಂಗಮ್ಮನ ಮಾಡ್ಕೊಂಬರಕ್ಕೆ ಹೋದ್ವಿ. ಅಲ್ಲಿ ನಮ್ಮೂರಲ್ಲಿ ತುಂಬ ಬಾವಿ ಅಂತ ಐತೆ, ಅಲ್ಲಿಗೆ ಹೋಗ್ಬಿಟ್ಟು ನಾವು ಗಂಗಮ್ಮನ ಮಾಡ್ಕೊಂಬರ್ತೀವಿ. ಈಗ ಮೂರು ಬಿಂದಿಗೆ ತಗೊಂಡು ಅದಕ್ಕೆ ಕಾಯಿ ಇಟ್ಬಿಟ್ಟು ಹಸ್ರು ಜಾಕೆಟ್ ಪೀಸ್ ಹಾಕಿ ಕಳಸ, ಪಂಚಾರತಿ ಎಲ್ಲ ತಗೊಂಡೋಗಿ ಫಸ್ಟು ನಮ್ಮ ಕಡೆ ಗೃಹ ಪ್ರವೇಶದಲ್ಲಿ ಗಂಗಮ್ಮನೆಲ್ಲ ಒಳಗಡೆ ತಗೊಂಬಂದೆ ಮಿಕ್ಕಿದ ಶಾಸ್ತ್ರಗಳೆಲ್ಲ ಮಾಡೋದು. ಹಾಲುಗ್ಸೋದಾಗಿರ್ಬೋದು, ಈಗ ಹಸು ಒಳಗಡೆ ಕರ್ಕೊಂಬರೋದಾಗಿರ್ಬೋದು, ಎಲ್ಲನ ಆಮೇಲೆ ಮಾಡೋದು. ಫಸ್ಟ್ ಗಂಗಮ್ಮನ ಮಾಡ್ಕೊಂಡು ಹೋಗಬೇಕು. ಬೆಳಗಿನ ಜಾವ ಐದು ಗಂಟೆಗೆ ಮಾಡಬೇಕು. ಹೋಗಿದ್ವಿ, ಕತ್ಲಾಗಿತ್ತು. ಕತ್ಲಲ್ಲಿ ವೀಡಿಯೋ ಮಾಡಿರೋದು. ನಾನು ಪೂಜೆ ಮಾಡ್ತಾಯಿದ್ದೀನಿ, ಗಂಗಮ್ಮನಿಗೆ ಹಾಲು ತುಪ್ಪ ಬಿಡ್ತಾ ಇರೋದು, ಪೂಜೆ ಮಾಡ್ತಾ ಇರೋದು, ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಫಸ್ಟ್ ಗಂಗಮ್ಮನೇ ಮಾಡೋದು. ಎಲ್ಲರೂ ಮಾಡ್ತಾಯಿದ್ರು, ಎಲ್ಲರೂ ಬಂದಿದ್ದರು. ಬೆಳಗಿನ ಜಾವ ಏನು ಅಷ್ಟೊಂದು ಜನ ಯಾರೂ ಬರೋದಿಲ್ಲ. ನಮ್ಮ ಮನೆಗಳವರೇ ಎಲ್ಲ ಬಂದವರು, ನಮ್ಮ ದೊಡ್ಡಮ್ಮರು ಎಲ್ಲನ, ನಮ್ಮ ಕಡೆ ರಿಲೇಟಿವ್ಸೇ ಎಲ್ಲ ಹೋಗ್ಬಿಟ್ಟು ಬೆಳಗಿನ ಜಾವ ಎಲ್ಲನ ಗಂಗಮ್ಮನ ಮಾಡ್ಕೊಂಬಂದ್ವಿ. ನೋಡಿ, ಬರೋ ಅಷ್ಟೊತ್ತಿಗೆ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಐದು ಗಂಟೆಗೆ ಹೋದರೆ ಒಂದು ಗಂಟೆ ಬೇಕು ಮಾಡ್ಕೊಂಬರೋದಕ್ಕೆ. ಈಗ ನಮ್ಮ ಅಪ್ಪ ಅವ್ರು ಪೂಜೆ ಮಾಡ್ತಾಯಿದ್ದಾರೆ. ಇವರೇ ನಮ್ಮ ಅಪ್ಪ ಅವರು ಪೂಜೆ ಮಾಡ್ತಾಯಿದ್ದಾರೆ. ಮನೆ ಯಜಮಾನ್ರು ಗಂಗಮ್ಮನ ತಂದಮೇಲೆ ನಮ್ಮಮ್ಮ ಹೊತ್ಕೊಂಡಿದ್ದಾರೆ. ಅದನ್ನು ತಂದಮೇಲೆ ಮನೆ ಯಜಮಾನ್ರು ಯಾರು ಇರ್ತಾರೆ ಅದನ್ನು ಪೂಜೆ ಮಾಡಿ ಅವರು ಇಳಿಸ್ಕೋಬೇಕು ಗಂಗಮ್ಮನ.
ಬಲಗಡೆ ಕಾಲಿಗೆ. ಹಾ, ಅಲ್ಲಿಗ
ಹ್ಮ್.
ತೊಗೊಂಡು ಬಂದಮೇಲೆ ಹೊಸ್ಲತ್ರ ಕಾಲಿಟ್ಬಿಟ್ಟು ಅಲ್ಲಿ ಒಂದು ಒಂದು ರೂಪಾಯಿ ದುಡ್ಡು ಇಟ್ಬಿಟ್ಟು ಹಿಂಗೆ ಒಂದು ಮೊಳೆ ಹೊಡಿತಾರೆ ನಮ್ಮ ಕಡೆ. ಗಂಗಮ್ಮನ ಒಳಗಡೆ ತಗೊಂಬರ್ಬೇಕಾದ್ರೆ ಈ ರೀತಿ ಶಾಸ್ತ್ರ ಮಾಡ್ತಾರೆ. ನಮ್ಮ ದೊಡ್ಡಮ್ಮವ್ರು ಇವರು ಎಲ್ಲ ಶಾಸ್ತ್ರಗಳು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಹೇಳಿ ಎಲ್ಲನ ಈಗ ನಮಗೆಲ್ಲ ಗೊತ್ತಿರೋದಿಲ್ವಲ್ಲ, ಅದಕ್ಕೆ ಎಲ್ಲ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಶಾಸ್ತ್ರಗಳು ಮಾಡಿಸಿದ್ರು. ಈಗೆಲ್ಲ ತಗೊಂಡು ಗಂಗಮ್ಮನ ಬಲ್ಗಾಲಿ ಬಲ್ಗಾಲಿಟ್ಟು ಎಲ್ಲ ಒಳಗೆ ಬರ್ತಾ ಇದ್ದಾರೆ. ಫಸ್ಟ್ ಗಂಗಮ್ಮನ ಮಾಡ್ಕೊಂಬಂದಿದ್ದಾಯಿತು. ಆಮೇಲೆಲ್ಲ ಒಳಗಡೆ ತಗೊಂಬಂದು ಮತ್ತು ಅದನ್ನು ಫೋಟೋ ಮುಂದೆ ಇಟ್ಬಿಟ್ಟು ಮನೆಗೆಲ್ಲನ ದೀಪ ಹಚ್ಚಿ ಪೂಜೆ ಮಾಡಿ ಮತ್ತೊಂದು ಸತಿ ಎಲ್ಲನ ಪೂಜೆ ಮಾಡಬೇಕು. ಮನೆಗೆ ಗಂಗಮ್ಮನ ಮಾಡ್ಕೊಂಬಂದಿದ್ದಾದಮೇಲೆ ಇವಾಗ ಹಾಲುಕ್ಕ ಶಾಸ್ತ್ರ ಮಾಡೋದು.
ಉಕ್ತೈತೆ ಉಕ್ತೈತೆ, ನೀರು ಉಕ್ತೈತೆ. ಜೋರಾಗಿ ಇಟ್ಬಿಡ್ಬೇಕು ಅವಾಗ ಉಕ್ತುವಾಗ. ಹಾಂ, ಮುಗೀತು ಬಿಡ. ಬಲ್ಗಡೆಗೆ ಬಿತ್ತೇನು, ಎಲ್ಲ ಕಡೆಗೂ ಬಿದ್ದೈತೆ ಬಿಡು. ಹ್ಞೂ, ಸಾಕು ಸಾಕು ಸಾಕು.
ಹಾಲು ಉಗ್ಸೋ ಶಾಸ್ತ್ರ ಆಯಿತು. ಹಾಲು ಉಗ್ಸಿದ್ದಾದಮೇಲೆ ಹಸು ಒಳಗಡೆ ಕರ್ಕೊಂಬರ್ತಾರೆ. ನಮ್ಮ ಕಡೆ ನಮ್ಮ ಸಂಪ್ರದಾಯದಲ್ಲಿ ಎಲ್ಲರೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೃಹ ಪ್ರವೇಶದಲ್ಲಿ ಹಸು ಕರುನ ಒಳಗಡೆ ಕರ್ಕೊಂಬರ್ತಾರೆ. ಹಾಗೆ ನಮ್ಮ ಮನೆಗೂ ಹಸು ಕರ್ಕೊಂಬಂದಿದ್ದಾರೆ. ಐನಾರು ಬರ್ತೀವಿ ಅಂತ ಹೇಳಿದ್ದಾರೆ. ಅದು ಅವರು ಎಲ್ಲ ನೀವು ಹಾಲು ಉಕ್ಕಿಸ್ಬಿಟ್ಟು ಹಸು ಕರ್ಕೊಂಬಂದು ನೀವೇನು ಶಾಸ್ತ್ರಗಳು ಅದನ್ನೆಲ್ಲ ಮಾಡ್ಕೊಳ್ಳಿ, ಆಮೇಲೆ ಬಂದು ನವಗ್ರಹ ಶಾಂತಿ ಪೂಜೆ ಅಷ್ಟೇ ಮಾಡಿಸ್ತಾ ಇರೋದು, ಹೋಮ ಎಲ್ಲ ಏನು ಸುಡಿಸ್ತಾ ಇಲ್ಲ. ಅದಕ್ಕೆ ಹಸು ಒಳಗಡೆ ಕರ್ಕೊಂಬಂದು ಪೂಜೆ ಮಾಡಿ ಅದಕ್ಕೆ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣು ಈ ಥರ ಎಲ್ಲ ಕೊಟ್ಬಿಟ್ಟು ಹಸ್ರು ಜಾಕೆಟ್ ಪೀಸು, ಮಡ್ಲಕ್ಕಿ ಎಲ್ಲ ಕೊಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿ ಎಲ್ಲನ ಅದಕ್ಕೆ ಕೊಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ನಮ್ಮಮ್ಮವರು. ಮನೆ ಯಜಮಾನರು ಯಾರು ಇರ್ತಾರೋ ಅವರೇ ಮಾಡಬೇಕು, ಅದಕ್ಕೆ ನಮ್ಮಮ್ಮವರೇ ಮಾಡ್ತಾ ಇದ್ದಾರೆ.
ಇದು ತಿಮ್ಮುತ್ತ ಬಾಯಿ ಸಿಕ್ಕರೆ.
ಸುತ್ತಿ ಪೂಜೆ ಮಾಡಲಿ.
ನವಗ್ರಹ ಶಾಂತಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ.
ಮೂರು ಸತಿ ಸರಿ ಸರಿ, ಒಂದೊಂದೇನೆ ಒಟ್ಟು ನಾನು ಹೇಳ್ದಂಗೆ. ಗೌರಿ ನಾರಾಯಣೇ ನಮೋಸ್ತುತೆ ನಮಃ. ಓಂ ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ಕರ್ಪೂರಂ ಸಮರ್ಪಯಾಮಿ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ವಿಘ್ನೇಶ್ವರಾಯ ನಮಃ. ಓಂ ನಮೋ ವಿಘ್ನೇಶ್ವರಂ. ಕರ್ಪೂರಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ಪುಷ್ಪಂ.
ಸಮರ್ಪಯಾಮಿ ನಮೋ ನಮಃ.
ಎಲ್ಲ ಪೂಜೆ ಮಾಡಿದ್ದಾಯಿತು. ಇವಾಗ ಫೋಟೋಸ್ ತಕ್ಕೊಳ್ಳೋಣ ಅಂತೇಳಿ ನಾವೆಲ್ಲನ ಫೋಟೋಸ್ ತಕ್ಕೊಳ್ತಾ ಇದ್ದೀವಿ. ನಾನು ಹಿಂಗೆ ರೆಡಿಯಾಗಿದ್ದೀನಿ. ನನ್ನ ಮಗಳು ಯಾರಿದು ಇಷ್ಟೊಂದು ಜನ ಅಂತ ಹೇಳಿ ಅವಳ ಕಣ್ಣು ನೋಡ್ರಿ ಹೆಂಗೆ ಎಲ್ಲ ಜನ ಬಂದಿದ್ದಕ್ಕೂ ಅದಕ್ಕೂ ನೋಡ್ತಾ ಇದ್ಲು ಎಲ್ಲರೂ ಸುತ್ತೂರನ. ಅವಳಿಗೆ ಅವಾಗ ಮೂರು ತಿಂಗಳು ತುಂಬ ನಾಲ್ಕು ತಿಂಗಳಾಗಿತ್ತು. ಎಲ್ಲ ಬಂದಿದ್ರು, ಅದಕ್ಕೆ ಫೋಟೋಸ್ ತೆಕ್ಕೊಳ್ತಾ ಇದ್ದೀವಿ. ಎಲ್ಲರೂ ಬಂದಾಗ ಫೋಟೋಸ್ ತೆಕ್ಕೊಂಡ್ರೆ ಒಂದು ನೆನಪು ಚೆನ್ನಾಗಿರುತ್ತೆ. ಎಷ್ಟು ವರ್ಷ ಹೋದ್ರೂ ನೋಡ್ತಾ ಇರ್ಬೋದು. ಇವರೆಲ್ಲನ ನಮ್ಮ ಅಕ್ಕವರು, ನಮ್ಮ ಅಜ್ಜಿ ಇದ್ದಾರಲ್ಲ ಅವ್ರ ಅಕ್ಕವರು ಸೊಸೆಯವರು ಇವರು. ಆರು ಜನ ಗಂಡು ಮಕ್ಳವರು, ಆರು ಜನ ಗಂಡು ಮಕ್ಕಳಲ್ಲಿ ಇವರು ಆರು ಜನ ಸೊಸೆಯವರು. ಎಲ್ಲ ಅವಳು ತುಂಬ ಒಳ್ಳೆಯವರು, ತುಂಬ ಎಲ್ಲರೂ ಬಂದಿದ್ದರು, ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ ಅವತ್ತು. ಇವರು ನಮ್ಮ ಮಾವ ರಾಜ ಮಾವ ಅಂತೇಳಿ ನಮ್ಮ ಅಜ್ಜಿ ಇದ್ದಾರಲ್ಲ ಅವರು ಅಕ್ಕನ ಮಗ ಅವರು. ಇವರು ನೋಡಿ, ಇವರು ಐದು ಜನ ಬಂದಿದ್ದರು, ಇನ್ನೊಬ್ಬರು ಬಂದಿರಲಿಲ್ಲ. ನೋಡಿ ಇವರು ನಾಲ್ಕು ಜನನೂ ಈ ಅಜ್ಜಿ ಮಕ್ಕಳು. ನಮ್ಮ ಅಜ್ಜಿ ಇದ್ದಾರಲ್ಲ ಅವ್ರ ಅಕ್ಕ ಇವರು. ನಮ್ಮ ಅಜ್ಜಿಯವರು ಇಬ್ಬರು ಅಕ್ಕ ತಂಗಿಯವರು. ಈ ಅಜ್ಜಿ ಒಂದು, ನಮ್ಮ ಅಜ್ಜಿ ಒಂದು. ನಮ್ಮ ಅಜ್ಜಿಯವರು ಬಂದಿರಲಿಲ್ಲ. ಇವಳು ನನ್ನ ತಂಗಿ. ಎಲ್ಲ ನಾವು ಖುಷಿಯಾಗಿ ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಿ ಗೃಹ ಪ್ರವೇಶದಲ್ಲಿ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನಾವು ನಮ್ಮ ಮನೆಯವರು, ನಮ್ಮ ಮಗಳು ಎಲ್ಲ ಫೋಟೋ ತೆಕ್ಕೊಳ್ತಾ ಇದ್ವಿ. ಚೆನ್ನಾಗಿ ರೆಡಿ ಆದಾಗ ಫೋಟೋ ತಕ್ಕೊಂಡ್ರೆ ಏನೋ ಒಂಥರ ಖುಷಿ. ನಮ್ಮ ಮಗಳು ಇವಳು, ನಮ್ಮ ಅಪ್ಪವ್ರು ತಂದಿರೋ ಬಟ್ಟೆನೇ ಇವೆಲ್ಲನ. ಇವ್ರು ನಮ್ಮ ಮಾವ, ದೊಡ್ಡ ಮಾವ, ದೊಡ್ಡ ಮಾವನ ಹೆಂಡ್ತಿ ಅವರು. ನೀವೆಲ್ಲ ಕೇಳ್ಬೋದು ಹೊಸ ಮನೆಯೆಲ್ಲ ಹೋಮ ಸುಡಿಸ್ಬೇಕಾಗಿತ್ತು ಅಂತೇಳಿ. ನಮ್ಮ ಅಪ್ಪವರು ಆ ರೀತಿ ಎಲ್ಲನ ಹೋಮ ಸುಡಿಸೋದು ಒಬ್ಬೊಬ್ಬರು ಸುಡಿಸ್ತಾರೆ, ಒಬ್ಬೊಬ್ಬರು ಸುಡಿಸೋದಿಲ್ಲ. ಅದಕ್ಕೆ ನಮ್ಮ ಅಪ್ಪವ್ರೇನು ಹೋಮ ಎಲ್ಲ ಏನು ಸುಟ್ಟಿಲ್ಲ. ಇವರು ನಮ್ಮ ತಂಗಿನೂ ಮತ್ತು ನಮ್ಮ ಅಕ್ಕವರು. ಎಲ್ಲ ಫೋಟೋಸು ಎಲ್ಲರೂ ಬಂದಿದ್ರಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ ನಾನು ಹಿಂಗೆ ರೆಡಿಯಾಗಿದ್ದೆ. ನಮ್ಮಮ್ಮವ್ರು ತಂದಿರೋದೇ ಇದು ಸ್ಯಾರಿ. ನನಗೆ ಕಲರ್ ತುಂಬ ಇಷ್ಟ ಆಯಿತು. ಫೋಟೋಸ್ ಎಲ್ಲ ಇರೋದಕ್ಕೆ ಎಷ್ಟು ದಿವಸ ಆದ್ರೂ ನೋಡ್ಬೋದಲ್ಲ, ಅದಕ್ಕೆ ಇವಾಗೆಲ್ಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಾವು ಯಾವ್ಯಾವ ರೀತಿ ರೆಡಿ ಆಗಿದ್ವಿ ಅಂತ ಹೇಳಿ, ಯಾವ್ಯಾವ ರೀತಿ ಮಾಡಿದ್ವಿ ಗೃಹ ಪ್ರವೇಶನ ಅಂತ ಹೇಳಿ ನಿಮಗೆ ಎಲ್ಲ ತೋರಿಸ್ತಾ ಇರೋದು. ಇವಳು ನನ್ನ ತಂಗಿ ನೋಡ್ತಾ ಇರ್ಬೋದು. ಅವಳು ತುಂಬಾ ಚೆನ್ನಾಗಿ ರೆಡಿ ಆಗಿದ್ಲು. ತುಂಬ ಚೆನ್ನಾಗಿತ್ತು. ಸ್ಯಾರಿ ತಗೊಂಡಿದ್ಲು ಗೃಹ ಪ್ರವೇಶಕ್ಕಂತಲೇ. ಎಲ್ಲ ಸೆಟ್ಟೆಲ್ಲ ತೊಗೊಂಬಂದು ಹಾಕ್ಕೊಂಡು ಚೆನ್ನಾಗಿ ರೆಡಿ ಆಗಿದ್ಲು. ನಮ್ಮ ಅವರೆಲ್ಲ ತುಂಬ ಜನ ಬಂದಿದ್ರಲ್ಲ, ಅದಕ್ಕೆ ಅವಳು ಬರ್ತಾ ಇರೋದು ನೋಡಿ ಅವರೆಲ್ಲ ರೇಗಿಸ್ತಾ ಇದ್ರು. ಹ್ಞೂ ಜೋರಾಗಿ ಬರ್ತೀಯಾ, ಅಲ್ಲಿ ಬಿಡ್ಕೊಂಬರ್ತೀಯಾ ಅಂತ ಹೇಳಿ. ನಮ್ಮ ಮಾವರು ತುಂಬ ಜನ, ಒಂದು ಆರೇಳು ಜನ ಇದ್ದಾರಲ್ಲ, ಅವರೆಲ್ಲರೂ ಬಂದಿದ್ದರು. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫೋಟೋ ಎಲ್ಲ ತಕ್ಕೊಂಡು ಎಲ್ಲ ಗಿಫ್ಟ್ಗಳು ತಂದಿದ್ದರು, ಎಲ್ಲ ಕೊಟ್ಟರು. ಗಿಫ್ಟ್ಗಳೆಲ್ಲ ತಕ್ಕೊಂಡು ಫೋಟೋ ತೆಗೆಸ್ಕೊಂಡು ಇಲ್ಲಿ ಊಟಕ್ಕೆ ಇಡ್ತಾ ಇದ್ದಾರೆ. ಊಟಕ್ಕೆ ಒಬ್ಬಟ್ಟು ಮತ್ತು ಚಿತ್ರಾನ್ನ, ಒಂಥರದ ಪಲ್ಯ, ಕೋಸುಂಬರಿ ಮತ್ತು ಅನ್ನ ಸಾಂಬಾರು ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ ಎಲ್ಲನ. ನಮ್ಮ ಮನೆ ಮುಂದೆ ಜಾಗ ಇಲ್ಲ ಅಂತೇಳಿ ನಮ್ಮ ಮನೆ ಹತ್ರ ಲಕ್ಕಮ್ಮನ ದೇವಸ್ಥಾನ ಅಂತ ಹೇಳಿ ಇದೆ ನಮ್ಮ ಮನೆ ಪಕ್ಕದಲ್ಲೇ. ಅಲ್ಲಿ ಒಂದು ಭವನ ಮಾಡಿದ್ದಾರೆ. ಅವತ್ತು ಬೇರೆ ಜಿನಿ ಜಿನಿ ಮಳೆ ಬರ್ತಾಯಿತ್ತು. ಅದಕ್ಕೆ ಈ ರೀತಿ ಭವನ ಇರೋದ್ರಿಂದ ತುಂಬ ಅನುಕೂಲ ಆಯಿತು, ತುಂಬ ದೊಡ್ಡದಾಗಿತ್ತು. ಅದಕ್ಕೆ ಅಲ್ಲೇ ಊಟಕ್ಕಿಟ್ವಿ. ಓಕೆ ವೀಕ್ಷಕರೇ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.